ಇದು ಹೂವಿನ ಲೋಕವೇ, ಎಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರಿ ನೀನು ರೋಜ ಹೂವೆ, ಯಾರಿ ನೀನು ಮಲ್ಲಿಗೆ ಹೂವೆ, ಹೇಳುವೋ ಚಲುವೆ ಚಲುವಿನ ಹೂವೇ. ಸೌಗಂಧ ಹೂವಲ್ಲಿ ಕೂಡಿಕೊಂಡಿದ್ದಂತೆ ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದಂತೆ ಸೌಂದರ್ಯ ನನ್ನಲ್ಲಿ ಸೇರಿಕೊಂಡಿದ್ದಂತೆ. ಹೇ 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 ಯಾರೇ ನೀನು ರೋಜ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳುವೋ ಚಲುವೆ ಚಲುವಿನ ಹೂವೇ.
ಅಯ್ಯಪ್ಪ, ಏನು ಪ್ರೀದು ಅಂತೀನಿ ಅಲ್ರಿ. ಹಿಂಗ ಒಂದ್ ಹಳ್ಳಿಗೆ ಹೋಗಿದ್ದೀರಿ, ಸೀ ಸೀರಿ ವ್ಯಾಪಾರ ಮಾಡಕಂತ. ಸೀರೆ ಬೇಕೇನ್ರಿ? ಸೀರೆ ಸೀರೆ ಜಂಪರ್ ಬೇಕೇನ್ರಿ? ಜಂಪರ್ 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 ಸಸ್ತ್ ಒಳಗ್ ಮಸ್ತ್ ಮಾಡ್ರಿ, ಬಡ ಬಡ ಬಡಿ ಬಡ ಬಡ ಒಯ್ರಿ. ಹಿಂಗ ಹೊಂಟಿದ್ದೀರಿ ಒಂದ್ ಊರಾಗ. ಏನು ಊರ್ರಿ ಅಪ್ಪ, ಅವನು ಅವನು ಏನು ಜನ ಅಂತೀನಿ ಅಲ್ರಿ. ಹಿಂಗ ಓಣ್ಯಾಗ ಹೊಂಟಿದ್ದೆ, ಅವನವನು ಒಬ್ರ ಏ ತಮ್ಮ ಬಾ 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 ಇಲ್ಲ ಅಂದ್ರ ಯಾಕ್ರಿ ಅಂತ ಹೋದೆ. ತಮ್ಮ ಸೀರೆ ವ್ಯಾಪಾರ ಮಾಡ್ತೀನಿ, ಅಟ್ ಗಂಟು ಚಿ ತೋರಿಸಲ ನಿನ್ನ ಸೀರೆ ಅಂತಂದ್ರ. ನೋಡ್ರಿ, ಸೀರೆ ಗಂಟು ಚುಲು ಇನ್ನು ಜಂಪರ್ ಗಂಟು ಚುಲು ಅಂದೆ. ನೋಡ್ತಮ್ಮ, ಸೀರಿದು ಹುಚ್ಚ ಇನ್ನು ಜಂಪರ್ದು ಹುಚ್ಚ, ಎಡ್ಡು ನೋಡ್ಕ್ಯಾರೆ ವ್ಯಾಪಾರ ಮಾಡ್ತಾನೆ ಅಂದ್ರ. ಸೀರಿನೂ ತೋರಿಸಿದ್ದೀರಿ, ಇನ್ನು ಜಂಪರನ್ನು ತೋರಿಸಿದ್ದೀರಿ. ನೋಡ್ರಿ ತಮ್ಮ, ಸೀರೆ ರೇಟ್ ಹೆಂಗ ಇನ್ನು ಜಂಪರ್ ರೇಟ್ ಹೆಂಗ ಅಂತ ಕೇಳಿದ್ರಿ. ನೋಡ್ರಿ ಮೇಡಮರ, ಸೀರೆ ರೇಟ ಮುನ್ನೂರ ಐವತ್ರಿ, ಇನ್ನ ಜಂಪರ್ ರೇಟ್ ರೀ ಬರೇ ಎರಡ್ನೂರ ಐವತ್ರಿ. ತಮ್ಮ ಸೀರೆ ರೇಟ್ ಎಲ್ಲ ಬರಬರಿ ಐತಿ, ಜಂಪರ್ ರೇಟ್ ಯಾಕು? ನೋಡ್ರಿ, ಸೀರ್ಯಾಗ ಮಾತ್ರ ಒಂದು ಬಿಡ್ತೀನಿ, ಇನ್ನು ಜಂಪರ್ದಾಗ ಯಾಡ್ ಬಿಡಾಕ ಆಗಂಗಿಲ್ಲ ಅನ್ಲುಕ. ಆಕಿ ಗಂಡ ಎಲ್ಲಿದ್ದು ಏನೋರಿ, ಅವನ ಅವನ ಅಲ್ಲಿಂತ್ರ ಓಡಿ ಬಂದವನ ಉಳ್ಳುಳ್ಳಿ ಆಟ ಉಳ್ಳುಳ್ಳಿ ಆಟ ಉಳುಳಾಡ್ಸಿ ಬಿಡುದ್ರಿ. ಅಲ್ಲಿಂದ ನಾವು ಸೀರೆ ವ್ಯಾಪಾರ ಅಲ್ಲೇ ಬಿಟ್ಕೊಟ್ಟ ನಮ್ಮ ರಮೇಶ್ ಸಾವ್ಕಾರ ಮನ್ಯಾಗ ದುಡಿಯಾಕತ್ತ ಮ್ಯಾಲ ನಮಗೂ ಉಣ್ಣಾಕ ತಿನ್ನಾಕ ಕಮ್ಮಿ ಇಲ್ಲ ಅಂತ ನೋಡ್ರಿ. ಆದ್ರೆ ಏನ್ ಮಾಡುದ್ರಿ, ಆ ಹಸರ್ಕಿ ಇನ್ನು ಬ್ಯಾಸರ್ಕಿ ಕೇಳಾಕ ಮಗಳ್ಕೊಂಡ್ ಏನ್ ಬೇಕಲ್ರಿ ಅಂತೀನಿ. ಹಾಲು ಕುಡಿದು ಊಟ ಮಾಡ್ತೇನೋ ನನ್ನ ರಾಜ, ಊಟ ಮಾಡಿ ಹಾಲು ಕುಡಿತೇನೋ ನನ್ನ ರಾಜ ಅಂತ ಕೇಳಾಕ ಮಗ್ಗಲ್ಕೊಂದ್ ಏನ್ ಬೇಕಲ್ರಿ ಅಂತೀನಿ. ಕನ್ಯಾ ಹುಡುಕ್ಯಾಡಿ ಸಾಕತ್ರಿ, ನನಗೆ ಯಾರ ಒಂದು ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ.
ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗ್ಯಾರ ಬಂದ ಹೆಣ ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗ್ಯಾರ ಬಂದ ಹೆಣ ಕೊಟ್ರ ಪುಣ್ಯ ಬರ್ತೈತ್ರಿ.
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ಕಾಲೇಜ್ನಾಗ ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಫೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ, ಫೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ.
ಮಡಿಕೆ ಬರಗಿಡ್ಡಿ ನಂದೈತಿ ಕುರಿ ದಡಿ
ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡ್ಡೆಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡಿ, ಮಡ್ಡೆಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡಿ. ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡ್ಡೆಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡಿ, ಮಡ್ಡೆಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡಿ.
ಮೈಯಾಗ ಅರೆ ಎಬ್ಬಸ್ತೀನಿ, ಮೈಯಾಗ ಎರಡ್ ಕೆಜಿ ಕಂಡಿಲ್ಲ, ಎಷ್ಟ್ ಜಿಗದಾಡಕತ್ತಾನ ನೋಡಿ.
ಕಾಣಿಲ್ಲ ಅಂದ್ರು ಪಟ್ಟ್ಯಾಗ ಫುಲ್ ಪವರ್ ಐತೆ ಹುಡುಗಿ, ಪಟ್ಟ್ಯಾಗ ಫುಲ್ ಪವರ್ ಐತೆ ಐತೆ.
ಪವರ್ ಐತಿ.
ಅವನ ಅವನ ಸಾಲಾಪುರ ಹುಡುಗರು ಅಂದ್ರೆ ಏನಂತ ತಿಳ್ಕೊಂಡೆ?
ಕಾಸ ಅಣತಂಬರ ಅಂತ ತಿಳ್ಕೊಂಡೇನಪ್ಪ.
ಮಾಮ ಅಂತಮ್ರಲ್ಲ, ಅಂತಮ್ರ ಅಂದ್ರೆ ಒಂದ್ ತಾಸು ಬಿಡಂಗಿಲ್ಲ ಅವ್ರ ನಿನ್ನ.
ಏನ್ ಮಾಡ್ತಾರ?
ಮಾಮಾಗಳವ್ರು
ಯಾಕ್ ಮಾಮ ಅನ್ಬೇಕು? ತಿಂಡಿ ನಿಂದ ಯಾಕ?
ಕಾಲು ಹೋಗಿತಾರ, ಅಲ್ಲಿ ಕಾಲು ಹೋಗಿತಾರ.
ಇವನು ಬ ಇವನು ತಿಂಡಿ ಬಸೇನ ಅದನ್ ಬಿಡ್ರಿ.
ಹೌದ್ರಿ,
ಮಾಮ ಅನ್ಬೇಕದ ಹೋಗ್ಲಾ ಕುರ್ಸಲೆ ಹೋಗ.
ಕಾಲು ಹೋಗಿತಾರೆ, ಕೊಂದು ಮಾಡಿ ಕಾಲು ಹೋಗಿತಾರೆ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಚಂದ ಹರದ ಬಂದು ನಾ ಬರತೇನಂತ ತೆರೆದಿಟ್ಟಿರತನ ಇವನ ಮನೆಯ ಬಾಗಿಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರತಾನ, ತುಂಬಿದ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಚಾಂಪು, ವಾಟಿಕ ಚಾಂಪು, ವಾಟಿಕ ಚಾಂಪು ಹಚ್ಚಿ ತೊಳತನ ಏನ ಚಂದ ನರತವ ಕೂದಲ.
ಏನಪ್ಪ ಚೂಡಿದಾರ, ಏನಪ್ಪ ಚೂಡಿದಾರ ಹಾಕೋತಾರ ಹುಡುಗ್ಯಾರ, ಏನಪ್ಪ ಚೂಡಿದಾರ ಹಾಕೋತಾರ ಹುಡುಗ್ಯಾರ, ಒಯ್ಕೋತ ಹೋತು ಪರ್ಕಾರ ಫ್ಯಾಷನ್ ಮೇಲ ಬಂತ ಜಂಪರ, ಒಯ್ಕೋತ ಹೋತು ಜಂಪರ ಫ್ಯಾಷನ್ ಮೇಲ ಬಂತ ಜಂಪರ.
ಇನ್ನ ತಳ್ಳ ತಳ್ಳ ಹೊಳಿತ ಬಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಮೇಳ. ಇನ್ನ ತಳ್ಳ ತಳ್ಳ ಹೊಳಿತ ಬಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಮೇಳ. ಕಣ್ಣಿಗೆ ಹಾಕಿದೆ ಗಾಗಲ ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದೆ ಗಾಗಲ ನಿನ್ನ ನೋಡಿ ಆಗಿನಿ ಪಾಗಲ. ಏನ ತಳ ತಳ ಏನ ತಳ ತಳ ಏನ ತಳ ತಳ ಹೊಳಿತವಾಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಮೇಳ.
ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಕಿ.
ಬದಾಮಿ ಬನಶಂಕರ ಜಾತ್ರೆ
ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಬರುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಬರುವಾಕಿ. ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಕಿ.
ಏನ್ಲೇ ಹರಿದ ಪ್ಯಾಂಟ್ ತಕೊಂಬಂದಿಯಲ್ಲ,
ಈಗಿದ ಟ್ರೆಂಡ್ರ ಹುಡುಗಿದ ಟ್ರೆಂಡ್ರ
ಅರ್ಧೈತಿ ಪ್ಯಾಂಟ್ ನೀ ಅದನ್ನ ತುಂಡ ತಿಳಸಾಕ ಗೊಟಕ ಗೊಟಕ. ಓ ಬಿಟ್ಟಿದಿ ಗಾಡಿ ಇಳಿಸಿ ಜೋಡಾಡಿ ಏನ ಚಂದ ನಿನ್ನ ಬಾಡಿ.
ಬಿಡಿಸಿ
ಅಜಿಯ ಗೆಚ್ಚ ನಿನ್ನ ಕೂದ್ಲ ಕೋಳಿ ಪೂತ,
ಓ
ಆತೇನ ಮಟಕ ತಿಂತೇನ ಗುಟಕ ಉಗತೇನ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟಕ, ಆಡ್ಬೇಡ್ರಿ ನೀವು ಮಟಕ.
ಬಿಡ್ತೇನ್ರಿ ಬಿಡ್ತೇನ್ರಿ ಗುಟ್ಕ ತಿನ್ನೋದು ಬಿಡ್ತೇನ್ರಿ, ನಿಮ್ ತಮ್ಮ ಕೈಯಾಗ ಕಾಲ್ ಮಾಡಿ.
I love you ರೀ, I love you ರೀ,
I love you too ರೀ, I love you two ರೀ.
I love you two ರೀ.
ಹೌದ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳೆಲ್ಲ ನಾ ತಿಳಿದಂಗಾಗಲಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನನಗಿಲ್ಲ.
ನಡುವೂರಾಗ ಕಡದರ ಕರಿಲಿ ಕರ್ಕೊಂಡ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ, ಯಾವ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾವ ಅಂಜಿಕೆ ನನಗಿಲ್ಲ.
ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಸಾಕ್ ಸಾಕು, ಅತಿ ಆದ್ರ ಅಮೃತ ವಿಷ ಆಕೇತಿ.
ಹೌದೌದು, ಅದೆಲ್ಲ ಕರೆನ ಐತೆ.
ಅತಿ ಆಸೆ
ಗತಿಗೇಡಿಸಿತು.
ಬಾಳ್ ಬೇಡ, ಬ್ಯಾಸರ ಬರ್ತದ ಮಂದಿಗೆ, ಹೌದಿಲ್ಲ?
ಹೌದು, ಅದೆಲ್ಲ ಕರೆನ.
ಬರ್ರಿ ಬರ್ರಿ ಅಣ್ಣರ, ತಮ್ಮರ, ಕಾಕರ, ದೊಡ್ಡವರ, ಚಿಗವರ, ಅಕ್ಕಾರ, ತಂಗ್ಯಾರ, ಬಡ ಬಡ ಬರ್ರಿ, ತಗೊಂಬಂದಿನ ಬರ್ರಿ. ಸೇಬು ಹಣ್ಣು ಅದರ್ರಿ, ಗುಂಡ ಗುಂಡನಂತಾವು, ಮಸ್ತ್ ಮಸ್ತ್ ಕಾಶ್ಮೀರ್ ಆಪಲ್ ಅದಾವ್ರಿ. ಒಂದ್ ಸಲ ನೀವೇನಾದ್ರೂ ನನ್ನ ಸೇಬು ಹಣ್ಣು ತಿಂದ್ರಿ ಅಂದ್ರ ನೆನಸ್ಕೊತ ಬಾದಾಮಿ ಕಡೆನ ಬರ್ತೀರಿ. ಸುಂದ್ರಿ ನಿಂದ ಕೊಡ, ಸುಂದ್ರಿ ನಿಂದ ಕೊಡ ಅಂತ. ಸೇಬು ಹಣ್ಣು ನೀ ಬೇರೆ ತಿಳ್ಕೊಬೇಡ. ಹಾ,
ಏ ಹುಡುಗಿ, ಏನ್ ತಂದಿ ಏನೇನ್ ತಂದಿ ಮಾರಾಕ?
ಇವಾಗೇನು ಬಗನಿ ಗುಟ್ಟ ತುರ್ಕೊಂಡಿದ್ದೆ
ನಿಮ್ಮ ಅಪ್ಪ ತುರ್ಕಿದ್ರು ತುರ್ಕಿರ್ಬೋದು, ಹೇಳಕ್ ಬರಂಗಿಲ್ಲ.
ಏನ ಯಾರೇ ಗೊತ್ತಪ್ಪ, ನೀ ತುರ್ಕೊಂಡವ, ನೀನು ತುರುಕ ತುರುಕ್ ಹೋದವ ಅವ ನಡಬರ್ಕ್ ನಂದು
ಏನೋ ಗೊತ್ತಿಲ್ಲ, ಕತ್ತಲ್ದ ಬಂದ್ ನಿಮ್ಮ ಅಪ್ಪ ತುರ್ಕಿದ ಏನ್ ಮಾಡಕ್ ಆಕೈತಿ?
ತುರುಸ್ಕೊಂಡೆ.
ಹೊಳ್ಳ ನಾ ತುರ್ಕಿದ್ದೆ ಅಂದ್ರೆ ಗೊತ್ತಾಗಂಗಿಲ್ಲ ಅದ.
ಏ ಅಯ್ಯಯ್ಯ
ಆ ತುರ್ಕೊಂಡನೋ ಏನ್ ನಾ ತುರ್ಕೊಂಡನೋ ಯಾರಿಗ್ ಗೊತ್ತಾ?
ದೋಸ್ತ, ನಮ್ಮಪ್ಪ ತುರುಸ್ಕೊಳ ಗಂಡಸಲ್ಲ.
ಏ ಅವನ್ ನೋಡಿಲ್ಲ ನಾನು, ಇಲ್ಲೇ ಎಂ ಎಸ್ ಎಲ್ ಮುಂದೆ ಕುಡ್ ಕುಡ್ದ ಬೇಳದ.
ಸುಮ್ಮಿರ, ನಮ್ಮಪ್ಪನ ಮರ್ಯಾದ ಹಂಗೆಲ್ಲ ತೆಗಿಬೇಡ.
ಅವನವನ ಕ್ವಾರ್ ಹೊಟ್ಟೆ ನಿಮ್ಮ ಮುಂದೆ ಎಂ ಎಸ್ ಎಲ್ ಕುಡ್ದು ಬಿದ್ದಿದ್ದು ಗೊತ್ತಿಲ್ಲ. ಮಾತು ಕನ್ನಡ ಸಲಗ ಮಾಸ್ತರ್ಗೆ ಪಾಠ ಹೇಳಕ್ ಹೋಕ ನಿಮ್ಮ ಅಪ್ಪ.
ಎಲ್ ಬಿಡ, ನಮ್ಮಪ್ಪ ಹೆಂಗಾರ ಯಾಕಿರ್ಲಕ್ಕ ನಿನ್ಗೇನಪ್ಪ, ಸುಮ್ಮಿರಿ. ಈಗ ನಿನಗ ಕಿವಿ ಕೇಳ್ಸಂಗಿಲ್ಲ, ಆಗಲ್ ಸುಟ್ಟು ಒದರಾಕತ್ತೀನಿ.
ಸುಮ್ಮ ಅದನ್ನೇ ಹೋದ್ರ ಹೋದ್ರ
ಕಾಶ್ಮೀರ್ ಸೇಬು ಹಣ್ಣು ಅಂತ. ಮತ್ತೇನಾರ ನಿಮಗ ನಿಮಗ ತಡಿ, ಏನೂ ಅಂದಿಲ್ಲ, ಅವಸರ ಮಾಡಬೇಡ.
ಬೇಕಂತ
ಅವಸರ ಮಾಡಿದ್ರ ಕೆಲಸ ಕೆಡತ್ತ, ಅವಸರವೇ ಅಪಘಾತಕ್ಕೆ ಕಾರಣ.
ಆ ಕಾರಣ
ಮತ್ತ ನಿಮಗೇನಾರ ಬೇಕೇನ್ರಿ ನಂದು ಆಪಲ್?
ಬೇಕಂತ ಕೇಳ್ತೀಯನ? ಮ್ಯಾಲಿನ ಅರ್ಬಿ ತೆಗದ ಅಟ್ ನೀವಂದ ಕೊಡ್ಲ ಮತ್ತ. ಅಂದಂಗ ನಿನ್ನ ಹೆಸರೇನ?
ಏನ ಸಣ್ಣಗ ಮೈ ಮೇಲೆ ಬರಾಕತ್ತಿಲ್ಲ, ಯಾಕ ಮೈಯಾಗ ಆರಾಮ ಐತಿಲ್ಲ? ನನ್ನ ಹೆಸರ ಹೇಳ್ತೀನಿ ಕೇಳು.
ಆರಾಮೈತೆ. ಹೇಳ ಹೇಳು ಹೇಳ ಹುಡುಗಿ, ಜಲ್ದಿ ಹೇಳ.
ಹೇಳ ಹೇಳ ಸುಂದರಿ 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 ಸುಂದರಿ, ನೆರೆರದ ನೆರೆರದ ನೆರೆರರ ಹೆಂಡತಿಯ ಗಂಡನು ಸುಂದರಿ ಎನ್ನುವುದು ವಾಡಿಕೆ, ಅತುರದ ಹೆಂಡತಿಯ ಗಂಡನು
ಸುರ ಸುಂದರಿ
ಸುಂದರಿ ಎನ್ನುವರು ವಾಡಿಕೆ. ಸುಂದರಿ ಸುಂದರಿ. ನನ್ನ ಹೆಸರ ಹೇಳ್ತೀನಿ ಕೇಳ. ಮನ್ಯಾಗ ನಮ್ಮಪ್ಪ ಸುಂದ್ರಿ ಸುಂದ್ರಿ ಅಂತ ಕರೀತಾನ. ಅದರ ಹೊರಗಿನ ಮಂದಿ ಎಲ್ಲ ಎಲ್ಲಾರು ರಂಗಿ ರಂಗಿ ಅಂತ ಕರೀತಾರ. ಮತ್ತ ನನ್ನ ಹೆಸರು ಕೇಳಿದಿಲ್ಲ, ಮತ್ತೆ ನಿಮ್ದಕ್ಕೆ ಹೆಸರು ಏನು?
ಆಗಲ್ಲೇ ಹುಡುಗಿ, ಅವನವನು ನೀವುಳನಂದ್ರ ಅಷ್ಟ್ಯಾಕ್ ಸಿಟ್ಟಿಗೆ ಬರ್ತಿ? ನೀವುಳನಂತಂದ್ರ ಅವನವನು ಚಲೋ ಅಂತ ಅದ ದುಂಡು ದುಂಡ ಅಂದ ದುಂಡು ದುಂಡ ನಾನ ಕೊಡಂತಂದೆ. ನನ್ನ ಹೆಸರ ಈಗ ಹಾಲು ಬಿದ್ದು ಮುದುಕ್ಯಾರಲ್ಲ ಅಗಸಾಕ್ ಕುಂತಿರ್ತಾರಲ್ಲ, ರಂಗ್ಯಾ ಏ ಬಾವ ರಂಗ್ಯಾ
ಹಾ, ಇವ ರೇಟ್ ನಿಭಾಯಿಸಾಗತ್ತ.
ರಂಗ್ಯಾ ಅಂತ ಕರೀತಾರ. ರಂಗ್ಯಾ ಅಂತಾರೋ ಏನು ಮಂಗ್ಯ ಅಂತಾರೋ ಯಾರಿಗ್ ಗೊತ್ತಿಲ್ಲ ಹುಡುಗಿ. ಏನ ಆಂಟಿಗಳೆಲ್ಲ ರಂಗ ಪಾಂಡುರಂಗ ರಂಗ ಪಾಂಡುರಂಗ ಅಂತ ಕರೀತಾರ. ಏನ ನಿಮ್ಮಂತ ಕಾಲೇಜ್ ಹೋಗಿ ಹುಡುಗಿಯರ್ ಬಿಡ್ಲಿ, ರಂಗು ಮಾವ ರಂಗು ಮಾಮ ರಂಗು ಮಾವ ಅಂತ ಕರೀತಾರ.
ಹಾ ಮಾಮ
ನನ್ನ ಹೆಸರ ರಂಗು ಅಂತೇಳಿ.
ಮಾಮ ನಿನ್ನ ಹೆಸರು?
ಅಲ್ಲ ರಂಗು.
ಮಾಮ ಮಾಮ ರಂಗ ಮಾಮ. ಆ, ಆ, ಆತ
ಹಿಂಗಂತ ಹುಟ್ಟಿರ್ತಾರೆ ಹುಡುಗ್ಯಾರ.
ಬಾ ಹಿಡ್ಕೊ ಬಾ ನಂದು. ಎಲ್ಲದ ಹಿಡ್ಕೊಳ್ಳೋದು? ಅಲ್ಲೇ ಕಿಡಿಯಾಕ ತಿಂಡೆ ನಿಂದು. ನಾ ಹೇಳಿದ ಬುಟ್ಟಿ ಹಿಡ್ಕೊ ಅಂದೆನ, ನೀ ಏನ ಕೈ ಕೈ ಹಿಡ್ಕೊಳಕತ್ತಿಲ್ಲ.
ಅಲ್ಲಲ್ಲೇ ಹುಡುಗಿ, ಮೊದಲ ಹೇಳ್ಬೇಕ, ನಾವು ಬರಿಗೆಟ್ ಹುಡುಗರು, ಅವನವನ ಹರಿಯದ ಹುಡುಗರು ಎಲ್ಲಿ ಹಿಡಿ ಅಂತ ಅಲ್ಲಿ ಹಿಡಿತೀವಿ ನಾವು, ಸಿಕ್ ಸಿಕ್ಕಲ್ಲಿ ಹಿಡಿಯಾರಪ್ಪ. ಅಲ್ಲ ನಮ್ದಟ್ಟು ಬುಟ್ಟಿ ಹಿಡೀರಿ ಅಂತಂದ್ರೆ ಬುಟ್ಟಿ ಹಿಡಿಯಂಗಲ್ಲ. ನಿನ್ನೆ ಸೊಂಟ ಹಿಡಿದ್ರೆ ಏನ್ ಕರ್ಗುದಲ್ಲ, ಹಿಚ್ಕಿದ್ರು ಮುರಿದು ಅಲ್ಲ. ತಾಯಿನ ಬುಟ್ಟಿ.
ಹೇಳಸ್ ಏನ್ ಬೇಕು?
ಮತ್ತೇನ ಸೇಬು ಅಣ್ಣಲೇ ಹುಡುಗಿ, ಸೇಬು ಅಣ್ಣ.
ನಿನಗ ಕೊಡಾಕ ತಂದಿನ ಬಾರೋ ಮರೆ, ನಿನಗ್ ಕೊಡ್ಲಾರ್ದ ಮತ್ತೆ ಯಾರಿಗೆ ಕೊಡ್ತೀನಿ, ಬಾ ಇಲ್ಲಿ ತಗೋ ಬಾ. ಆದ್ರೂ ಒಂದ್ ಸ್ವಲ್ಪ ತೂತು ಬಿದ್ದೈತಿ, ಅಡ್ಜಸ್ಟ್ಮೆಂಟ್ ಮಾಡ್ಕೊ, ತಗೋ ತಿನ್.
ಅವನವನ ತಿಂದು ನೋಡುದು ಏನು ಬಂತಲೇ ಹುಡುಗಿ, ಬರೀ ಮ್ಯಾಲಿನ ಕೆಂಪನ ಕಲರ್ ನೋಡಿದ್ರ ಗೊತ್ತಾಕೈತಿ ಎಷ್ಟು ರುಚಿ ಐತಿ, ಎಷ್ಟು ಚಲೋ ಐತಿ ಅಂತೇಳಿ.
ಹಾ ಅದೆಲ್ಲ ಇರೋಲ್ಲಕ್ಕ, ನಿಮಗೆ ಎಷ್ಟು ಬೇಕು ಹೇಳು. ನಾ ಈಗ ವ್ಯಾಪಾರ ಮಾಡ್ಕೊಂಡು ಮುಂದಿನ ಮನೆಗೆ ಹೋಗ್ಬೇಕು, ನಮ್ಮಪ್ಪ ಕಾಯ್ತಿರ್ತಾನ.
ಮೊದಲ ನಿಂದ ಮ್ಯಾಲಿನ ಅರಿವಿ ತೆಗಿ, ಮ್ಯಾಲಿನ ಎರಡು ದುಂಡನ ಕೊಡ, ನಾನು ಎರಡು ಕೈಯಾಗ ಹಿಡಿದ ಹಿಚಿಕ್ಕಿ ನೋಡ್ತೀನಿ ಮೆತ್ತಗದಾವಿಲ್ಲ ಅಂತೇಳಿ.
ಹೇಳದೆ
ಆಮ್ಯಾಲ
ಆಮೇಲೆ ಆತಂದ್ರ
ಆಮ್ಯಾಲ ಅಂತಂದ್ರ ಮುಂದ ಸಾಲಾಪುರ ಸಂತ್ಯಾಗ ವ್ಯಾಪಾರ ಮಾಡಕ್ ಹೋಗ್ಬೇಕಂದಿಲ್ಲ, ಅದನ್ನ ನಾನ ಮಾಡ್ತೀನಿ ಅನ್ಯ ಹುಡುಗಿ, ನಾನ ಮಾಡ್ತೀನಿ ಅನ್ಯ.
ಆ ಮತ್ತೀಗ ಅಲ್ಲಿ ತನ ಏನ್ ಮಾಡುನು?
ಅಲ್ಲಿ ತಗ ಹೊಡಿಲ ತಂಡ್ಯಾಗ ತಿಂಡಿ ಕಣ.
ಮತ್ತೆ ಮತ್ತ್ಯಾಕ ತಂಡ್ಯಾಗ ತಿಂಡಿ ಎಬುಸ?
ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ ಸೀರಿ ಉಡ್ತೇನಂದ್ರ ಫೋನ್ ಪೇ ಮಾಡವ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ ಸೀರಿ ಉಡ್ತೇನಂದ್ರ ಫೋನ್ ಪೇ ಮಾಡವ.
ಆತಾಳ ಇನ್ಸ್ಟಾಗ್ರಾಮ್ನ್ಯಾಗ ನಂಬರ್ ಕಳ್ಸಿರ್ತೀನಿ, ಒಂದ್ ಹತ್ತು ಸಾವಿರ ಫೋನ್ ಪೇ ಮಾಡು.
ಚುರು ಚುರು ಅಂತೈತಿ ಜೀವ,
ಹೌದಾ?
ನೀವೋಕೆ ಅಂದ್ರ ನಿಮ್ಮ ಮಾವ.
ಸಬರ್ಕರ ರೊಕ್ಕ ಜರ ನಾಳೆ ಬರ್ತಾಳ ಅಕ್ಕ.
One two three four. Time pass ಯಾಕೆ ಮಾಡ್ತಿದೀ? ಬರ್ತೇನಂತ ಸುಳ್ಳ ಹೇಳ್ತಿದೀ. ಟೈಮ್ ಪಾಸ್ ಯಾಕೆ ಮಾಡ್ತಿದೀ? ಬರ್ತೇನಂತ ಸುಳ್ಳ ಹೇಳ್ತಿದೀ. ಪ್ರತಿದಿನ ನನಗ ಕಡಕತ್ತಿದಿ, ಹುಬ್ಬಾರ್ಸಿ ನನಗ ಒಳಗ ಹೋಗುತ್ತೀ. ಚುರು ಚುರು ಅಂತೈತಿ ಜೀವ, ನೀವೋಕೆ ಅಂದ್ರೆ ನಾನ ನಿಮ್ಮವ. ಚುರು ಚುರು ಅಂತೈತಿ ಜೀವ, ನೀವೋಕೆ ಅಂದ್ರೆ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತಿದೀ? ಬರ್ತೇನಂತ ಸುಳ್ಳ ಹೇಳ್ತೀದಿ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ್ ಸೀರಿ ಉಡ್ತೀನಂದ್ರ ಫೋನ್ಪೇ ಮಾಡವ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ್ ಸೀರಿ ಉಡ್ತೀನಂದ್ರ ಫೋನ್ಪೇ ಮಾಡವ. ನಿನ್ ಕಾಲಿಗೆ ಚೀನ ಗೆಜ್ಜಿ ಹಾಕಿ ಮಾಡವ, ನಿನ್ನ ಕಾಲಿಗೆ ಚೀನ ಗೆಜ್ಜಿ ಹಾಕಿ ಮಾಡವ. ಚುರು ಚುರು ಅಂತೈತಿ ಜೀವ, ಮಾವ. ಚುರು ಚುರು ಅಂತೈತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತಿದೀ? ಬರ್ತನಂತ ಸುಳ್ಳ ಹೇಳ್ತಿದೀ. ಟೈಮ್ ಪಾಸ್ ಯಾಕೆ ಮಾಡ್ತಿದೀ? ಬರ್ತನಂತ ಸುಳ್ಳ ಹೇಳ್ತಿದೀ.
ಭೇಟಿಯಾದ್ರ ಮಾತಾಡಿ ಕೇಳುವಂತ ಬಿಬ್ರ, ಯಾವಾಗ ನೋಡಿದ್ರು ನಿನ್ನ ಹಿಂದ ಇರ್ತಾ ನಿಮ್ಮವ್ವ. ಭೇಟಿಯಾದ್ರ ಮಾತಾಡಿ ಕೇಳ್ಕೊಂಡಿ ನೀ ಪ್ರೇಮ, ಯಾವಾಗ ನೋಡಿದ್ರು ನಿನ್ನ ಹಿಂದ ಇರ್ತಾ ನಿಮ್ಮವ್ವ. ಚುರು ಚುರು ಅಂತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮವ್ವ. ಚುರು ಚುರು ಅಂತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮವ್ವ.